Good afternoon friends. ಸಾಮಾನ್ಯವಾಗಿ ಬಳಸುವ ಶಬ್ದಗಳು ಇಂಗ್ಲೀಷ್ನಲ್ಲಿ ಮತ್ತು ಅವುಗಳ ಅರ್ಥಗಳು ಕನ್ನಡದಲ್ಲಿ ನೋಡೋಣ. ಮೊದಲನೇ word 2980, touching. TOUCHING, touching ಅಂದರೆ ಯಾವುದೋ ಒಂದನ್ನು ಕುರಿತು ಹೇಳುವುದು ಅಥವಾ ಯಾವುದೋ ಒಂದನ್ನು ಕುರಿತು ಬರೆಯುವುದು ಆಗುತ್ತೆ. 2981, concerning. Spelling ನೋಡಿ, CONCER, concern, ING, ing, concerning ಅಂತ ಒಟ್ಟಿಗೆ ಹೇಳಿದರೆ ಸಂಬಂಧಿಸಿದ ಅಥವಾ ಕುರಿತು ಅಂತ ಆಗುತ್ತೆ. 2982, about, ABOUT, about ಅಂದರೆ ಬಗ್ಗೆ. 2983, of, OF, of ಅಂದರೆ ಇಂದ ಅಥವಾ ಒಳಗೆ ಅಥವಾ ಗೆ ಅಥವಾ ಹೀಗೆ ಮುಂತಾದವು. 2984, along. Spelling ನೋಡಿ, ALONG, along ಆಗುತ್ತೆ. ಅಲಾಂಗ್ ಅಂದರೆ ಉದ್ದವಾಗಿ ಅಥವಾ ಉದ್ದವಾದಂತಾಗುತ್ತೆ. ಈ ಹೊತ್ತಿಗೆ ಇಷ್ಟು ಸಾಕು. ಮತ್ತೆ ಸಾಯಂಕಾಲದ ಕ್ಲಾಸಲ್ಲಿ ಸಿಗೋಣ, ಕಲಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ತಿಳ್ಕೊಳ್ಳಿ, ಬುದ್ಧಿವಂತರಾಗಿ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. My last word is thank you very much.